ಸೆಂಚುರಿ ಮ್ಯಾಟ್ರಸ್ಗಳ ಪೋರ್ಟ್ಫೋಲಿಯೋಗೆ ಕೂಲಸ್ ಸೇರ್ಪಡೆಯನ್ನು ಪರಿಚಯಿಸುತ್ತದೆ ಭಾರತದ ಸ್ಲೀಪ್ ಸ್ಪೆಷಲಿಸ್ಟ್ ನವೀನ ಕ್ಯೂಸೆಸ್ ತಂತ್ರಜ್ಞಾನದೊಂದಿಗೆ ನಿದ್ರೆಯ ಅನುಭವವನ್ನು ಮರು ವ್ಯಾಖ್ಯಾನಿಸಲು ಕ್ಯೂಚೆಲ್ ಮ್ಯಾಟ್ರಸ್ ಶ್ರೇಣಿಯನ್ನು ಅನಾವರಣಗೊಳಿಸಿದೆ ಆರಾಮವನ್ನು ಸಂಪೂರ್ಣ ಹೊಸ ಮಟ್ಟಕ್ಕೆ ಏರಿಸುವ ಭರವಸೆಯನ್ನು ನೀಡುತ್ತಾ ವಿಕಸನೀಯ ಆಸಿಗೆಯು ಇತ್ತೀಚಿನ ಕ್ಯೂಸೆಸ್ ತಂತ್ರಜ್ಞಾನವನ್ನು ಅತೋಟಿಯಲ್ಲಿಟ್ಟುಕೊಳ್ಳುತ್ತದೆ ಇದು ಆರಾಮದಾಯಕ ಮತ್ತು ಕೂಲ್ ನಿದ್ರೆಯ ಅನುಭವದ ಅಗತ್ಯವನ್ನು ತಿಳಿಸುತ್ತದೆ ಗ್ರಾಹಕರು ಉತ್ತಮ ನಿದ್ರೆಯ ಪ್ರಾಮುಖ್ಯತೆಗೆ ಹೆಚ್ಚು ಆದ್ಯತೆ ನೀಡುವುದರಿಂದ ಈ ನಾವೀನ್ಯತೆ ವಿಶ್ರಾಂತಿ ಮತ್ತು ವಿಶ್ರಾಂತಿಯನ್ನು ಖಾತ್ರಿಗೊಳಿಸುತ್ತದೆ ನಿಖರತೆಯೊಂದಿಗೆ ರಚಿಸಲಾದ ಆಸೆಗೆ ಯುರೋಟಾ ಫಿನಿಶ್ನೊಂದಿಗೆ ಮೀಸ್ಕೋಸ್ ಫ್ಯಾಬ್ರಿಕ್ ಕವರ್ ಅನ್ನು ಹೊಂದಿದೆ ಇದು ಅದ್ದೂರಿ ಅನುಭವ ಮತ್ತು ವರ್ಧಿತ ಸೌಕರ್ಯವನ್ನು ನೀಡುತ್ತದೆ ಕ್ಯೂಜೆಲ್ ಕಾಪರ್ ಕ್ರಿಸ್ಟಲ್ ಮೆಮೊರಿ ಫೋಮ್ ಕ್ಯೂಸೆಸ್ ಟೆಕ್ನಾಲಜಿಯೊಂದಿಗೆ ತುಂಬಿದ್ದು ಶಾಂತ ನಿದ್ರೆಯ ಅನುಭವಕ್ಕಾಗಿ ಪರಿಣಾಮಕಾರಿ ಶಾಖ ನಿರ್ವಹಣೆಯನ್ನು ಖಾತ್ರಿಗೊಳಿಸುತ್ತದೆ ಎರ್ಗೋ ಟ್ರಾನ್ಸಿಷನ್ ಪೋಮ್ ಮತ್ತು ಸೆಂಟ್ರಿಕ್ ರೆಸ್ಪಾನ್ಸಿವ್ ಬಾಹ್ಯರೇಖೆ ಪೋಮ್ನೊಂದಿಗೆ ವಿನ್ಯಾಸಗೊಳಿಸಲಾದ ಈ ಆಸೆಗೆ ಅಸಾಧಾರಣ ದೇಹದ ಬೆಂಬಲ ಮತ್ತು ಗಾಳಿಯ ಅರಿವಿನ ನಿಯಂತ್ರಣವನ್ನು ಒದಗಿಸುತ್ತದೆ ಕ್ಯೂಜೆಲ್ ಮ್ಯಾಟ್ರಸ್ ತಡೆಯಲಾಗದ ಉಡಾವಣಾ ಕೊಡುಗೆಯು ಫ್ಲಾಟ್ ಹತ್ತರಷ್ಟು ರಿಯಾಯಿತಿ ಮತ್ತು ಉಚಿತ ವಿಶೇಷ ಕ್ಯೂಸೆನ್ಸ್ ಪಿಲ್ಲೋ ಸೆಟ್ ಮತ್ತು ನಿಯಮಗಳು ಮತ್ತು ಷರತ್ತುಗಳೊಂದಿಗೆ ಕ್ಯೂಜೆಲ್ ಮ್ಯಾಟ್ರಸ್ನ ಪ್ರತಿ ಖರೀದಿಯೊಂದಿಗೆ ದಿಂಬಿನ ಕವರ್ಗಳೊಂದಿಗೆ ಆಂಟಿ ಮೈಕ್ರೋಬಿಯಲ್ ಬೆಡ್ಶೀಟ್ ಅನ್ನು

proprietary CU Sense technology mattress which helps the users sleep cooler and hence sleep better. We've had a fantastic launch with Pranita Subhash. We've got the QGEL mattress in two variants, the QGEL Comfort which comes in 6 inch thickness and the QGEL Luxury which comes in the 8 inch thickness with a Euro top finish. Both mattresses come with a warranty of 7 years. We have a network of about 450 exclusive brand outlets and 4000 plus multi-brand outlets across India. And in Karnataka alone we have about 500 retailers where you will be finding the q mattress. In Bangalore there is a network of more than 200 uh, dealers available. So the new product we are launching here today is called q mattress. The price range would be uh, for a king size bed it would be anywhere between 35,000 to 45,000.